ತರಕಾರಿ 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 ತರಕಾರಿ, ಮೂಲಂಗಿ, ಬದನೆಕಾಯಿ, ಹೀರೆಕಾಯಿ, ನುಗ್ಗೆಕಾಯಿ. ತಮ್ಮ, ಒಬ್ರದ್ದು ಸೌಂಡ್ ಇಲ್ಲಲ್ಲ.
ಅವ್ರು ಹೇಳೋದೊಟ್ಟು ಹೇಳ್ತೇವ್ರು, ನಿನ್ ಕಿವಿ ಕೇಳಕಲ್ಲ.
ಆ
ನಿನ್ ಕಿವಿ ಕೇಳಕಲ್ಲ ಅಂದೆ, ಕೇಳಕಲ್ಲ.
ದುಡ್ಡಲ್ಲ
ನಿನ್ ಕಿವಿ ಕೇಳಕಲ್ವೋ?
ಏನಂದೇನಪ್ಪ, ಏನಾಯ್ತಾ?
ನಿನ್ ಕಿವಿ ಕೇಳಕಲ್ಲ ಅಂದೆ, ಕೇಳಕಲ್ಲ.
ಹೋಳಿಲ್ಲ, ತಗೊಂಡಿದ್ರೆ ತಗೊಳ್ಳಿಲ್ಲ, ಏನ್ ಮಾಡೋಕತ್ತದಲ್ಲ? ಹಾ,
ಇವನ್ ಕೊಡ್ ಹೇಳೋದು ಒಂದೇ, ನಾ ತಲೆ ದಪ್ಪ ಸಾಯೋದು ಒಂದೇ.
ಇರ್ಲೆ, ಏನ್ ಮಾಡೋಕ್ಕಾಗುದಿಲ್ಲ. ಆದ್ರೆ ಯಾವ ತರಕಾರಿ ತಗೊಂಡಿದ್ರು ಹೆಂಗಸ್ರು ಮಾತ್ರ ನುಗ್ಗೆಕಾಯಿ ತಗೊಂಡ್ತೀರಪ್ಪ.
ಹಾ, ನಮ್ ದೊಡ್ಡಪ್ಪಂತೂ ಇಟ್ಟು ದೊಡ್ಡ ಕಟ್ಟು ನುಗ್ಗೆಕಾಯಿ ತಕ ಬಂದಿದ. ಅದು ಹೆಂಗಸ್ರೇ ತಗೋತೀರ. ಆ ಹೆಂಗಸ್ರಂತೂ ಎಲ್ಲ ಬಜ್ಜಿ ಬಾಜಿ ಮಾಡ್ಕ ಎಲ್ಲ ಗಂಡಸ್ರಿಗೆ ಹಿಡ್ತೀರ ಬಲ.
ಏನಂದೆ?
ನಾ ಹೇಳೋದೊಟ್ಟು ಹೇಳ್ತೇನೆ, ನಿಂಗೆ ಕೇಳೋದಿಲ್ಲ.
ಏನ್ ಮಾಡ್ಸಾ ಇದು? ನಾನು ಹೆಂಡ್ತಿ ಬೇವರ್ಸಿ ಕೆಟ್ಟಳು, ಒಂದು ತಪ್ಪಡಿಗೆ ಕೊಟ್ಟಿತ್ತು ಕಿವಿ.
ಅದಂತೂ ಫ್ರೀ ಬಸ್ ಹತ್ಕೊಂಡು ಹೋದದು ಎಲ್ಲಿ ಹೋಯ್ತೇನ.
ಹಾ, ಏನಂದೇನ ಕಡಿಕ ಏನ್ ಮಾಡುದು ಈಗ?
ಏನು ಹೇಳಕ್ ಹೋಗ್ಬೇಡಣ್ಣ, ಇವ್ನ್ ಕೇಳುದಿಲ್ಲ.
ಬೇಕಂತ ಅವ್ರಿಗೆ ಏನ್ ಕೊಡುವ?
ಹಾ, ಬೇಕಣ್ಣ,
ನುಗ್ಗೆಕಾಯಿ ಅಂತೂ ಒಂದೇ ಇದು.
ಕೊಡುವ.
ಯಾವುದು? ಅವ್ರೇನ್ ಅಂತಾರೆ ಕೇಳ.
ನಿನ್ ಸೊಂಟಿ ಬಂದ್ಕ ನನ್ ಕಿವಿಲ್ ಹೋಯ್ತು. ಇದು ಬೇಕಾ? ಬೇಡ ಬೇಡ ಬೇಡ,
ಬೇಡಂತೆ, ಕೇಳು ಕೇಳು,
ಬೇಕಾ? ಬೇಡ.
ಬೇಡಂತೆ.
ಮತ್ತೆ ಯಾರು ಬರ್ತೀರಾ ನೋಡುವ, ಯಾರು ಬರ್ತೀರಾ ನೋಡುವ.
ಆ ಮತ್ತೆ ಯಾರು ಬರ್ತೀರ ನೋಡುವ ನೋಡುವ, ಏನ್ ಮಾಡ್ಸಾ ಇದು?
ಆ
ತರಕಾರಿ ತರಕಾರಿ ತರಕಾರಿ.
ಬಂದ್ರ ಮಾಮನ ಬುಲೆಟ್ ಗಾಡಿ. ಏ ಮಮ್ಮ, ನೆಟ್ಟು ಕುಂದ್ರು ಮರ್ರಯ್ಯ, ಬರ್ತಿದಂಗ್ಲ ನಿಂದ ಗೆಂಡಿ ನೋಡೋದಾದಲ್ಲ ಮಣಿ ಬರ್ರ. ಏನ ಕರ್ಮನೋ ಮರ್ರಯ್ಯ. ಹೋಗ್ಲಿ ಬಿಡಲ್ಲ, ಸ್ಪೆಂಡರ್ ಐತ ಬುಲೆಟ್ ಐತ. ಏ ಮತ್ತು ಹಂಗ ಕುಂದಿರ್ತೀಯಲ್ಲೋ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ. ಬಂದ್ರ ಮಾಮನ ಬುಲೆಟ್ ಗಾಡಿ, ಏನ ಬಡ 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 ಮಾಮ. ಏ ಇಲ್ಲಿ ನೋಡ, ಎಲ್ಲ ಅವಂದು ಮುಚ್ಕೊಂಡ ನೀನ್ ನೋಡಿಲ್ಲಿ. ನೀ ಏನಾರ ಬುಲೆಟ್ ಹೊಡ್ಸ್ಕೊಂಡ್ ಬಂದಿ ಅಂದ್ರ ಕಾಲೇಜ್ ಹುಡುಗಿಯರ ಮಿಕ್ಕಿ ಮಿಕ್ಕಿ ನೋಡ್ದ. ನೀ ಏನಾರ ಬುಲೆಟ್ ಹೊಡ್ಸ್ಕೊಂಡ್ ಬಂದಿ ಅಂದ್ರ ಕಾಲೇಜ್ ಹುಡುಗಿಯರ ಮಿಕ್ಕಿ ಮಿಕ್ಕಿ ನೋಡ್ತಾರ. ಮನದಾಗ ಹಾಕ್ತೈತಿ ದಡ್ಡ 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 ದಡ್ಡ, ಮನದಾಗ ಹಾಕ್ತೈತಿ ದಡ್ಡ ದಡ್ಡ ದಡ್ಡ.
ಮಾಮ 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 ಬುಲೆಟ್ ಮಾ ಬುಲೆಟ್ ಮ್ಯಾಗ ಇಂಟ್ರೆಸ್ಟ್ ಹೋತ್ರಿ ಅವನು. ನನಗೆ ಒಂದು ಗೆಂಡಿ ನೋಡೋದ ಬಂದ್ಬಿಡ್ತಾನೆ ಬರ ಕರ್ಮದ್ದು. ಏ ಯಾರೇ ಬೇಕ್ರಿ ತರಕಾರಿ ಲಗು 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 ಬರಲ್ಲ. ಅಯ್ಯೋ ಸಾರಿ, ತರಕಾರಿ ಅಲ್ಲ ಹಣ್ಣು.
ಈ ಜಾಗ ಸರಿ ಇಲ್ಲ, ನಾವು ಮಾತ್ರ ಮುಂದೆ ಬದಿ ಹೋಗುವ. ಆಗ ಆ ಕೇಳ್ತಿದ
ಬಾಳೆಹಣ್ಣು ತಗೊಂಡು ಬಂದಿ ನೋ ಇಟ್ಟಿಟ್ಟು ಉದ್ದಂದು ಸಣ್ಣದು ಐತಿ ದೊಡ್ಡದು ಐತಿ, ನಿನ್ನ ಸೈಜಿಂದು ಐತ.
ಬಾ ಹಿಂಗ ಹೋಗುವ.
ಲಗುನ ಬಾರ. ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ನಿನ್ನ ಬರಬಾರ್ದು ಬರ್ಲಿ, ನಿನ್ನ ಹೆಣ ಎತ್ಲಿ, ಲೇ ನಿನ್ನ ನೆಗದು ಬಿದ್ದು ಹಾಳಾಗ ಹೋಗ್ಲಿ. ಏ ಏನು ಮಾರ, ನಿನ್ ಗಂಡಿನ ಮುರ್ಕೊಂಡ್ ಕೆಳಗ್ ಬಿತ್ತಲ್ಲ. ಏ ಏನ ಬಂದ ಸತ್ತಿಯೋ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ನಿನ್ನ ಹೆಣ ಎತ್ಲಿ. ಎಂತ ಬರ ಬಂದ ಹಾದು
ಏ ದೊಡ್ಡಪ್ಪ, ನಿನಗೆ ಎಣ್ಣೆ ಹೊರಗೆ ಬಂದಿದ್ದಳ.
ಏನ
ನಿನಗೆ ಎಣ್ಣೆ
ಇದೆ ಅಂತದು? ಈಟ್ ತಪ್ಪನ್ ಗೆಂಡಿ ನಾ ಎಲ್ಲೂ ನೋಡಿರ್ಲಿಲ್ಲ ಪಿನ್ನೋರ್ಗು. ನಮ್ಮ ಕಡೆ ಗೆಣಸು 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 ಅಂತಾರ ನಮ್ಮ ಕಡೆ
ಏನಾಯ್ತು?
ನಮ್ ಕಡೆ ಗೆಂಡಿ.
ಇದನ್ನ.
ಗೆಂಡಿ
ನಿಂದ ಇನ್ನು ಆಟ ದೊಡ್ಡದಾಗಿಲ್ಲ, ನೀ ವಿಚಾರ ಮಾಡ್ಬೇಡ.
ಆ ಗೆಂಡಿ
ಯಾರ್ ಗೆಂಡಿನ? ಯಾರ್ ಗೆಂಡಿನ?
ಅಲ್ಲಮ್ಮ,
ದೊಡ್ಡಪ್ಪಂದು.
ದೊಡ್ಡಪ್ಪಂದು.
ನಿಮ್ಮ ದೊಡ್ಡಪ್ಪಂದ ನೀ ಯಾಕಿಲ್ಲ ಹೊತ್ಕೊಂಬಂದ್ ಸತ್ತು?
ನಾ ತರಕಾರಿ ಮಾರಕ್ ಬಂದಿ.
ಏನ್ ಮಾಡಕ್ ಬಂದಿ?
ತರಕಾರಿ ಮಾರಕ್ಕೆ.
ಕಪಡ ಸೆಳಿಯಕ್ ಬಂದಿ?
ತರಕಾರಿ
ತರಕಾರಿ ಅಲ್ಲ, ಇವನ ಆಟು ಆಟ ಉದ್ದ ಇಲ್ಲ, ಎಲ್ಲೈತ ಅದು? ಈಟ್ ಉದ್ದ ಇಲ್ಲ, ಏಟು ಮಾತಾಡ್ತೀಯೋ ನಿಮ್ಮ ಮನೆಗೆ ಹೋಗಲ್ಲ.
ಏ
ಕಪ್ಪಡ ಸಳುದು ನಿಮ್ ಕೆಲ್ಸ, ತರಕಾರಿ ಮಾರೋದು ನಮ್ ಕೆಲ್ಸ.
ಇಲ್ಲ, ನನ್ನ ಜೊತೆ ಇದೆ ಅಂದ್ಮೇಲೆ ನೀನು ಅದ ಉದ್ಯೋಗ ಮಾಡ್ಬೇಕ. ಏ ಏನ ಬಂದೈತೋ ಬ್ಯಾನಿ ನಿನಗ?
ಈ ನನ್ನ ಗೆಂಡಿ ಯಾಕೆ ಹಿಡ್ದೆ ನೀನು?
ನಾ ಯಾಕ ನಿಂದ ಹಿಡಿಲು ಮರ್ರೆ, ಪಾಪ ಅದು ಎಲ್ಲಿರ್ತಿತ್ತೋ ಏನು.
ಅಲ್ಲ, ನಾನು ನಿಂದೇನಾರು ಹಿಡ್ದಿದೆ?
ಏ ಏನ ಬಂದೈತಿ ನಿನಗ? ನಿನ್ನ ಬಾಯಾಗ ಮಣ್ಣು ಹಾಕ್ಲೆ.
ಅಲ್ಲ, ನಿಂದೇನಾರು ಸಾಮಾನು ಹಿಡ್ದಿದೆ ಕೇಳಿದೆ.
ಏನ ಸಾಮಾನು ಹಿಡಿತಿ?
ನೀ ಏನ್ ತಂದೆ?
ನಾ ಹಣ್ಣು ತಗೊಂಡ್ ಬಂದಿನು ನೋಡ ಹ್ಯಾಂಗಿದೆ.
ಅದೇನಾರು ಹಿಡ್ದಿದೆ?
ನಿನ್ನ ಸೈಜಿಂದ ಏನಿಲ್ಲ ಬಿಡು, ಇದು
ಒಂದಿಲ್ಲ ಅದ್ರ ಕಡೆ ಎಡೆಡಿದ ಹುಷಾರುಳಿರಿ.
ಸಣ್ಣ ಸಣ್ಣದೈತ, ಬರಬ್ಬರಿ ಇವನ ಸೈಜ್ ಐತ.
ಏ
ಅದ್ ನಮ್ ಚಿಕ್ಕಪ್ಪಂದು.
ಇರ್ರು ಇರ್ರು.
ಆ ನಾನು ಹೆಂಡ್ತಿ ಹೊಡೆದು ಹೊಡ್ತಗ ಅರ್ಧ ಕೇಳ್ತಿದ್ದ, ಅರ್ಧ ಕೇಳುದಿಲ್ಲ.
ಅಲ್ಲ, ನಿಮ್ಮ ಚಿಕ್ಕಪ್ಪಂದು ನನ್ನ ಕೈಯಾಗ ಯಾಕೆ ಬಂತು?
ಚಿಕ್ಕಪ್ಪನ ಹೇಳೋದು ಕೇಳ್ತಿದ್ದೆ, ಏನಂತ ಗೊತ್ತಾಗುದಿಲ್ಲ.
ನಂಗೇನ್ ಗೊತ್ತು?
ನೀ ಯಾಕೆ ಎತ್ಕೊಂಡ್ ಬಂದಿ ಅದನ್ನ?
ನೀ ಎದ್ಕ ಬಂದ ನಾಲ.
ನಿಮ್ಮ ಚಿಕ್ಕಪ್ಪ ಎಲ್ಲಿ ಕುಂತವನೋ ಏನೋ, ನಾ ಯಾಕೆ ಅವ್ರ ಗಂಡಿ ಎತ್ಕೊಂಡ್ ಬರ್ಲೋ ನಿನ್ನ ಬಾಯಾಗ?
ಎಲ್ಲೋಡ ಎಲ್ಲೋ ಎಲ್ಲೋ.
ಏ.